ಸರ್, ನಮ್ಮ ಬೆಂಗಳೂರು ನಗರ ಜಿಲ್ಲೆ KR Puram ಹೋಬಳಿ ಸಾದರಮಂಗಲ ಗ್ರಾಮ ಸರ್ವೆ ನಂಬರ್ 21/1. ಇಲ್ಲಿ 4 ಎಕರೆ 18 ಗುಂಟೆ ಜಮೀನು ಬುರ್ರೋಡ ಅನ್ನೋರಿಗೆ ILLR ಪ್ರಿಮಿಲರು ಮತ್ತು ಬೇರೆ ಎಲ್ಲ ದಾಖಲೆಗಳಲ್ಲಿ, ಅಂದರೆ ಹಿಡುವಳಿ ಲ್ಯಾಂಡ್ ಇದು, ಎಲ್ಲ ದಾಖಲೆಗಳಲ್ಲಿನೂ ಸುಮಾರು 4 ಎಕರೆ ಅದು
ವೆಂಕಬಿನ್
ವೆಂಕಾಬಿನ್ ಬುರ್ರೋಡ ಇವ್ರಿಗೆ 4 ಎಕರೆ ಜಮೀನು ಸರ್ಕಾರದಿಂದ ಅಲ್ಲ, ಮತ್ತು ಇವರು ILL premier ಎಲ್ಲ ಸರ್ಕಾರಕ್ಕೆ ಆಗಲೇ ಆ ಕಾಲದಲ್ಲೇ ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಈ ಜಾಗದಲ್ಲಿ ಇರ್ತಾರೆ. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಈ ಜಾಗನ ಆ ಟೈಮಲ್ಲೇ ಕೆಲವರು ಭೂಗಳ್ರು ಏನು ಮಾಡ್ತಾರೆ, ಏನಾದರೂ ಮಾಡಿ ಈ ಜಾಗನ ಕಬಳಿಕೆ ಮಾಡ್ಕೊಬೇಕು ಅಂತೇಳ್ಬಿಟ್ಟು ಇವ್ರು ಯಾರೂ ಮಾರ್ದಿರ ಇದ್ರು ಈ ಜಾಗ ಹರಾಜಾಗೈತೆ. ಈಗ ಇಲ್ಲಿ ನಮ್ಮ ಹಿಂದೆ ನಿಂತ್ಕೊಂಡಿದ್ದಾರಲ್ಲ ಇವರೆಲ್ಲ ಯಾರು, ಇವಾಗ ನಾವು ಹೇಳಿದ್ವಲ್ಲ ಬುರ್ರೋಡ ಮತ್ತು ವೆಂಕ ಮತ್ತು ಇವ್ರು
ಮೂಲ.
ಕುಂಟನ್ಮ
ಕುಂಟನಮ್ಮ, ಇವ್ರ ವಂಶಸ್ಥರು ಇವರೆಲ್ಲ ಬದುಕಿದ್ರು ವಂಶಸ್ಥರೇ ಇಲ್ಲ. ಯಾರು ಇವ್ರು ದಲಿತರಾಗಿದ್ದು ಇವ್ರು ಬದುಕಿದ್ರು ಇವ್ರು ವಂಶಸ್ಥರೇ ಇಲ್ಲ ಅಂತೇಳ್ಬಿಟ್ಟು ಈ ಜಾಗನ ಹರಾಜು ಹಾಕಿದ್ದಾರೆ. ಹರಾಜು ಮುಖಾಂತರ ನಮ್ಗೆ ಕ್ರಯ ಆಗೈತೆ ಅಂತ, ಹರಾಜು ಮುಖಾಂತರ ಕ್ರಯ ಆಗಿದೆ ಅಂತೇಳ್ಬಿಟ್ಟು ಈ ಜೋನಶಾ ಪ್ರಾಜೆಕ್ಟು ಮತ್ತು ಇವ್ರು ಯಾರೋ ಮುಸ್ತಾಕ್ ಪಾಷಾ ಅನ್ನೋನು, ಇವ್ರು ಯಾರೋ ಮುಸ್ತಾಕ್ ಪಾಷಾ ಅನ್ನೋನು, ಇವರೆಲ್ಲ ಏನು ಮಾಡ್ತಾರೆ, ಇದಕ್ಕೆ ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಈ ಜಮೀನು ಕಬಳಿಕೆ ಮಾಡ್ತಾರೆ. ಆ ಟೈಮಲ್ಲೇ ಇಲ್ಲಿರೋಂಥ ದಲಿತರು ಏನು ಮಾಡ್ತಾರೆ ಗೊತ್ತಾ, ಆ ಟೈಮಲ್ಲೇ ಇವ್ರ ವಿಚಾರವಾಗಿ ಒಂದು ವಾಯ್ಸ್ ಮಾಡಬೇಕು ಅಂತೇಳ್ಬಿಟ್ಟು ನೋಡಿ, ಇವರು ತಂದೆ ಇವ್ರ ತಾತ ಇವರು ಇಲ್ಲಿ ನೋಡಿ ಇಲ್ಲಿದ್ದಾರಲ್ಲ, ಇವ್ರ ತಾತ ಇವರೆಲ್ಲ ವಾಯ್ಸ್ ಮಾಡಬೇಕು ಅಂತೇಳ್ಬಿಟ್ಟು ಹೋಗ್ತಾರೆ. ಆದರೆ ಅವ್ರಿಗೇನು ಮಾಡ್ತಾರೆ ಗೊತ್ತಾ, ಈ ವ್ಯಕ್ತಿ ಯಾರೋ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಯಾರೋ ಮುಸ್ಲಿಂ ಹೆಸರು ತೋರಿಸಿ ಹರಾಜು ತೋರಿಸಿದ್ದಾರೆ, ಹಿಂಗೆಲ್ಲ ಇದು ಮಾಡಿರೋಂಥ ವ್ಯಕ್ತಿ ಈ ಹಿಂದೆ ಹಲವಾರು ಕ್ರಿಮಿನಲ್ಲು ಬ್ಯಾಕ್ಗ್ರೌಂಡ್ ಹೊಂದ್ಕೊಂಡಿದ್ದು, ಆ ಟೈಮಲ್ಲೇ ಇವ್ರನ್ನ ಕೊಲೆ ಮಾಡ್ತೀವಿ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಇಲ್ಲಿ ಹಿಂದೆ ಕಾಣಿಸ್ತಾ ಇರೋ ಜಾಗಕ್ಕೆಲ್ಲ ನೀಟಾಗಿ ಕಾಂಪೌಂಡ್ ಹಾಕ್ತಾರೆ. 4 ಎಕರೆ 18 ಗುಂಟೆಯಲ್ಲಿ ಕೇವಲ ಒಂದು 37 ಗುಂಟೆ ನೋಡಿ, ಇವಾಗ ಪ್ರೆಸೆಂಟ್ ಇವರು 37 ಗುಂಟೆಲಿ ಪೊಸಿಷನಲ್ಲಿದ್ದಾರೆ, ಇವರೇ ಪೊಸಿಷನಲ್ಲಿರೋದು. ಆದರೆ ಪೂರ್ತಿ ದಾಖಲೆಗಳನ್ನ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಅವ್ರ ಹೆಸ್ರಿಗೆ ಮಾಡಿದ್ದಾರೆ. ಯಾರು? ರಮೇಶ್ ಬಾಬು ಮತ್ತು ಇವರು ಸುರೇಶ್ ರೆಡ್ಡಿ ಮತ್ತು ಇವರು ಜೋನಶಾ ಪ್ರಾಜೆಕ್ಟ್ ಅವರು ನಾಗರಾಜ್
ಚಿತ್ರ ಸುರೇಶ್ ರೆಡ್ಡಿ,
ನಾಗರಾಜ್ ರೆಡ್ಡಿ,
ರೆಡ್ಡಿ, ಇವರೆಲ್ಲ ಸೇರಿ ನಾಗರಾಜ್ ರೆಡ್ಡಿ ಇವರೆಲ್ಲ ಚಿತ್ರ ಸುರೇಶ್ ರೆಡ್ಡಿ ಇವರೆಲ್ಲ ಏನು ಮಾಡ್ತಾರೆ, ನಾವು ಈಗಾಗಲೇ ಬೇಕಾದಷ್ಟು ಕ್ರೈಮ್ ಮಾಡಿದ್ದೀವಿ, ಅದೆಲ್ಲ ಮಾಡಿದವ್ರು ನಿಮ್ಮನ್ನು ಮಡಗ್ತೀವ, ನಿಮ್ಮನ್ನು ಸಾಯಿಸಾಕ್ತೀವಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಪಾಪ ಇವ್ರ ಪೂರ್ವಿಕರಿಗೆ ಬೆದರಿಕೆಗಳು ಹಾಕಿರೋದು.
ಚಿತ್ರ ಸುರೇಶ್ ರೆಡ್ಡಿ, ಸರ್ ಯಾರು ಮಾಡಿರೋದು ನೀವು?
ಅದೇ ಚಿತ್ರ ಸುರೇಶ್ ರೆಡ್ಡಿ, ರಮೇಶ್
ಬಾಬು,
ನಾಗರಾಜ್ ರೆಡ್ಡಿ, ನಾಗರಾಜ್
ಬಾಬು ಮತ್ತು ಇವರು
ನಾಗರಾಜ್ ರೆಡ್ಡಿ.
ರೆಡ್ಡಿ ಜೋನ್ಸ್.
ನಾಗರಾಜ್ ರೆಡ್ಡಿ ಇವರೆಲ್ಲ ಸೇರಿ ಮಾಡಿರೋದಣ್ಣ. ಈಗ ನಾನು ಹೇಳೋ ಅಂಥದ್ದು ಏನಂದರೆ, ಇದು ಇಷ್ಟು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಇವ್ರ ಫ್ಯಾಮ್ಲಿಯವರೆಲ್ಲ ಇದ್ರೂ ಇದು ಹರಾಜ್ ಅಂತ ಬಿಟ್ಟು ಮಾಡ್ತಾರಲ್ಲ, ಹರಾಜಿಗೆ ಸಂಬಂಧಪಟ್ಟಂಗೆ ದಾಖಲೆಗಳು ಕೊಡ್ರಪ್ಪ ಅಂತ ಹೇಳ್ಬಿಟ್ಟು ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಈ ಜಮೀನು ಹರಾಜೇ ಆಗಿಲ್ಲ ಅಂತ ಕೊಟ್ಟವ್ರು ಎಂಡೋಸ್ಮೆಂಟ್. ಅಂದರೆ ಇವಾಗ ಹಿಂದೆ ಕಾಣಿಸ್ತಾ ಇರೋ ಜಮೀನು ಏನೈತೆ ಇವ್ರು ಕಾಂಪೌಂಡ್ ಹಾಕೊಂಡಿರೋದು, ಇದು ಅಷ್ಟೋ ದಲಿತರ ಜಮೀನು.
ನೋಡಿ ಇಲ್ಲಿ ನೋಡಿ, ಇದು ನೋಡಿ, ಇದು ಯಾವುದೇ ಹರಾಜು ನಡೆದಿಲ್ಲ, ಅಲ್ಲಾಗಿರೋಂಥ ಖಾತೆ ನಕಲಿ ಖಾತೆ ಅಂತ ಹೇಳ್ಬಿಟ್ಟು ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ? ಅಲ್ಲಿಗೆ ಇವರು ಆ ಕಾಲದಲ್ಲೇ ಭೂಮಿಗಳನ್ನ ಕಬಳಿಕೆ ಮಾಡ್ಕೊಳ್ಳೋದು. ಎಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಮೀನಣ್ಣ, ಏನಿಲ್ಲ ಅಂದರೂ ಒಂದು 350-400 ಕೋಟಿ ರೂಪಾಯಿ ಬೆಲೆ ಬಾಳೋಂಥ ಜಮೀನಿದೆ. ಈ ಜಮೀನು ಇವ್ರ ವಂಶಸ್ಥರಿಗೆ ನೋಡಿ, ಇವರು ಇಲ್ಲಿ ತನಕ ಒಂದೇ ಒಂದು ಗುಂಟೆ ಮಾರಿಲ್ಲ. ಯಾರು ಮಾರಿದ್ರಾ?
ಹೌದು ಹೌದು. ಇಲ್ಲ ಅಣ್ಣ, ಇಲ್ಲ
ಯಾರಾದರೂ
ಇಲ್ಲ ಇಲ್ಲ ಅಣ್ಣ, ಯಾವುದು
ಅಣ್ಣ,
ಒಂದೇ ಒಂದು ಗುಂಟೆ ಮಾರಿಲ್ಲ ಪಾಪ. ಅಂದರೆ ಈ ಜಮೀನು ಬರೋದಕ್ಕೆ ಭಯ. ಇವಾಗ ನಾನು ಬಂದಿರೋದಕ್ಕೆ, ನನ್ನ ಹತ್ರ ಕೇಸ್ ಬಂದಿರೋದಕ್ಕೆ ನಾನು ನೋಡ್ಕೊಂಡು ಧೈರ್ಯವಾಗಿ ಇಲ್ಲಿ ಬಂದು ನಿಂತ್ಕೊಂಡವ್ರೆ.
ಸಂದರ್ಶನದಿಂದನೇ ಬಂದಿರೋದು ಇವಾಗ ನಾವು.
ಇಲ್ಲ ಅಂದಿದ್ರೆ ಇಲ್ಲಿಗೆ ಬಂದರೆ ಎಲ್ಲಿ ಸಾಯ್ಸಾಕ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಭಯ ಇವ್ರಿಗೆ. ಯಾಕಂದರೆ ಇವರೆಲ್ಲ ಇದಕ್ಕೆ ಮೊದಲೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿರೋಂಥವ್ರು. ಆದರೆ ಈ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗಳಿಗೆ, ಕ್ರಿಮಿನಲ್ಸ್ಗೆ ಮತ್ತು ನಮ್ಮ ದಲಿತರ ಜಮೀನು ಒತ್ತುವರಿ ಮಾಡ್ಕೊಳ್ಳೋರಿಗೆ ಮತ್ತು ಕಬ್ಜಾ ಮಾಡೋರಿಗೆ, ಈ ಥರ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋರಿಗೆ ಯಾವುದೇ ಕಾರಣಕ್ಕೂ ನಾವು ಎದುರಲ್ಲ. ನೋಡಿ, ಇವ್ರ ಮೇಲೆ ಇವಾಗ ಈ ವ್ಯಕ್ತಿಗಳು ಯಾರಿದ್ದಾರೆ, ಇವ್ರ ಮೇಲೆ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು. ಈ ಜಮೀನು ಕೇವಲ ಒಂದೇ ಒಂದು ತಿಂಗಳಲ್ಲಿ ಅವ್ರಿಗಾಗಿರೋಂಥ ನಕಲಿ ದಾಖಲೆಗಳನ್ನ ವಜಾ ಮಾಡಿ ಒಂದೇ ಒಂದು ತಿಂಗಳಲ್ಲಿ ಇವ್ರ ಜಮೀನು ಇವ್ರಿಗೆ ಉಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವರು ಮಾರಿರೋ ಜಮೀನುಗಳಿಗೆ ಬೇಕಾದರೆ ಕೋರ್ಟಲ್ಲಿ ಅದೇನಾಯ್ತೋ ಮಾಡಲಿ, ಮಾರದೇ ಇರೋ ಈ ಥರ ಡೂಪ್ಲಿಕೇಟು ಸರ್ಟಿಫಿಕೇಟ್ಗಳು ಸೃಷ್ಟಿ ಮಾಡಿಕೊಂಡು ಮಾರದೇ ಇರೋ ಜಮೀನುಗಳನ್ನ ಅಂಥ ವ್ಯಕ್ತಿಗಳ ಮೇಲೆ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಜಮೀನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದಣ್ಣ. 1 ಎಕರೆ ಜಮೀನೇನ ನಾವು ಉಳ್ಕೊಂಡ್ರೆ ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಕಳು, ಅವ್ರ ಮಕ್ಕಳು ಎಲ್ಲ ಜೀವನ ಮಾಡ್ತಾರೆ. ಆದರೆ ಇಲ್ಲಿ ಇಷ್ಟೊಂದು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಹಿಂಗೆಲ್ಲ ಮಾಡಿ ಇವರು ಇಡೀ ಫ್ಯಾಮ್ಲಿನ ಇವತ್ತು ಬೀದಿ ತಂದಿಡೋಂಥ ಕೆಲಸನ ಮಾಡಿದ್ದಾರೆ ಈ ಭೂಗಳರು. ನಾನು ಇವ್ರಿಗೆಲ್ಲ ಹೇಳೋಂಥದ್ದೇನೆಂದರೆ, ಒಂದೇ ತಿಂಗಳಲ್ಲಿ ಅದೇನು ಡೂಪ್ಲಿಕೇಟ್ ಖಾತೆ ಆಗೈತೋ ಅದು ವಜಾ ಆಗಬೇಕು. ನೋಡಿರಿ, ಎಲ್ಲ ವರದಿಗಳು ಕೊಟ್ಟಿದ್ದಾರೆ, ನಾನು ಅರ್ಜಿ ಹಾಕಿದ್ದೀನಿ, ಯಾವುದೇ ಹರಾಜು ನಡೆದಿಲ್ಲ, ಯಾವುದೇ ಖಾತೆ ಆಗಿಲ್ಲ, ಎಲ್ಲ ಸಂಬಂಧಪಟ್ಟಂಗೆ ಇಲ್ಲ ಐತಿ. ಇವಾಗ ನಾನೇನು ಹೇಳಿದ್ದೀನಿ, ಇದು ಪೂರ್ತಿ ಡೀಟೇಲ್ಸ್ ಈ ಜಮೀನ್ದು. ಇವರೇ ವಜಾ ಮಾಡ್ಕೊಂಡು ಇವರೇ ಕಬ್ಜಾ ಮಾಡಿರೋ ಜಮೀನನ್ನ. ಇವಾಗ ನಾನೇನೇನು ಹೆಸರುಗಳು ಹೇಳಿದ್ನೋ ಯಾವನಿಗೆ ಎದುರೋ ಅಂತ ಅವಶ್ಯಕತೆ ಇಲ್ಲಪ್ಪ, ನಾನು ಯಾರಿಗೂ ಭಯ ಪಡಲ್ಲ. ನೀವು ನೋಡಿದ್ದೀರಾ?
ಇಲ್ಲ ಇಲ್ಲ.
ಹೆದರ್ತೀನಾ? ನಾನು ಇಲ್ಲಿ ಬಂದು ನಿಂತ್ಕೊಂಡು ಹೇಳಿದ್ದೀನಿ ಅಂದರೆ, ನಾನು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡಿದ್ದೀನಿ ಅಂದರೆ ಅದನ್ನ ಮಾಡೇ ಮಾಡ್ತೀನಿ. ಅದೆಷ್ಟೇ ಕಷ್ಟ ಆಗಲಿ ನಾವು ನೋಡ್ಕೊತೀರಿ. ನಾನಿಲ್ಲಿ ನಿಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇರೋಂಥದ್ದು ಏನಂದರೆ, ಇಂಥ ಭೂಗಳ ಮೇಲೆ ಈ ಕೂಡಲೇ ಪ್ರಕರಣ ದಾಖಲಾಗಬೇಕು. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಖಾತೆನ ವಜಾ ಮಾಡಿ ನಮ್ಮ ದಲಿತರ ಹೆಸರಿಗೆ ಏನು ILLR ಮೂಲ ದಾಖಲೆಗಳು, ಜಮೀನು ಮೂಲ ದಾಖಲೆಗಳು ಏನಿದೆ, ಇವರ ಕುಟುಂಬಕ್ಕೆ ವಂಶವೃಕ್ಷದ ಪ್ರಕಾರ ಇವ್ರ ಕುಟುಂಬಕ್ಕೆ ಖಾತೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ.
ಸಮಾಧಿಗಳೆಲ್ಲ ಐತೆ.
ಅಕಸ್ಮಾತ್ ಮಾಡಿಲ್ಲ ಅಂದಾಗ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಇವ್ರಿಗೆ ಖಾತೆ ವಜಾ ಮಾಡಿ ದಲಿತರ ಜಮೀನು ಉಳಿಸಬೇಕು ಅಂತ ಹೇಳ್ಬಿಟ್ಟು ಅತಿ ಶೀಘ್ರದಲ್ಲಿ ಬೃಹತ್ ಹೋರಾಟ ಮಾಡ್ತೀವಿ ಸರ್.
ನಮ್ಮನ್ನು ಪೂಜೆ ಮಾಡೋಕ್ಕೂ ಬಿಡಲ್ಲಲ್ಲ ಅಣ್ಣ, ಸಮಾಧಿಗಳೇ ಕಾಣಿಸ್ತಾ.
ಆಮೇಲೆ ಇನ್ನೊಂದು, ಇವ್ರ ಪೂರ್ವಿಕರು ಏನೇನು ಇವಾಗ ತೀರ್ಕೊಂಡಿದ್ದಾರೆ, ಇವಾಗ ಮಂಜೂರಾಗಿರೋ ಜಮೀನು ಏನೇನು ತೀರ್ಕೊಂಡಿದ್ದಾರೆ, ಇವ್ರ ಸಮಾಧಿಗಳು ಇಲ್ಲೇ ಐತೆ ಪಕ್ಕದಲ್ಲಿ.
ಅಲ್ಲಿ ಇದೆ ಜಮೀನಲ್ಲೇ ಐತಲ್ಲಪ್ಪ,
ಈ ಥರ ಇದೆ ಜಮೀನು.
ಹೌದೌದು.
ಇಲ್ಲೇ ಐತೆ, ಈ ಜಮೀನಲ್ಲ. ಅಲ್ಲಿ ಹಿಂದೆ ಇರೋದು 4 ಎಕರೆ ಎಲ್ಲ ಫುಲ್ಲು 4 ಎಕರೆ 18 ಗುಂಟೆ ನಿಮ್ಮದೇ ಜಮೀನು.
ಹೌದೌದು, ಹೌದಣ್ಣ.
ಇದು ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳೈತೆ. ಆದರೆ ಇದನ್ನು ಈ ಡೂಪ್ಲಿಕೇಟ್ ಮಾಡಿ ಖಾತೆ ಹೆಂಗೋಗೈತೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ. ತಾಲೂಕು ಆಫೀಸಲ್ಲಿ ಯಾರ ಹೆಸ್ರಿಗೆ ಈ ಜೋನಾಶ, ಈ ಚಿತ್ರ ಸುರೇಶ್ ರೆಡ್ಡಿ, ರಮೇಶ್ ಬಾಬು,
ನಾಗರಾಜ್ ರೆಡ್ಡಿ.
ನಾಗರಾಜ್ ರೆಡ್ಡಿ.
ನಾಗರಾಜ್ ರೆಡ್ಡಿ, ಇವ್ರ ಹೆಸರುಗಳ ಖಾತೆ ಹೆಂಗಾಗೈತೆ ಅಂತ ಹೇಳ್ಬಿಟ್ಟು ತಾಲೂಕು ಆಫೀಸ್ಗೆ ಗೊತ್ತಿಲ್ಲ. ಗೊತ್ತೇನಪ್ಪ? ನಿಮ್ಮ ಹತ್ರ ಏನಾನ ಐತೆ ದಾಖಲೆಗಳು?
ಇಲ್ಲ ಅಣ್ಣ,
ನಿಮ್ಮ ಹತ್ರ
ಏನಿಲ್ಲ ಇಲ್ಲ ಸರ್, RTI ಎಲ್ಲೂ
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಭೂ ಕಬಳಿಕೆ, ದಲಿತರ ಜಮೀನು ಅವ್ರು ನೋಡು, ಅವ್ರ ಹೊಟ್ಟೆ ಮೇಲೆ ಹೊಡೆದು ನೋಡು ಪಾಪ ಇವರೆಲ್ಲ ಬಡವ್ರು ನೋಡಿ ಎಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು.
ಸಿಗ್ತಾ ಇಲ್ಲ.
ಇವರು ದೊಡ್ಡ ದೊಡ್ಡ ಶ್ರೀಮಂತರಾಗಿ ಒಂದೊಂದು ವಿಲ್ಲಾನ 8-8 ಕೋಟಿ 9-9 ಕೋಟಿಗೆ, 7-7 ಕೋಟಿ 6-6 ಕೋಟಿ 5-5 ಕೋಟಿಗೆ ಮಾರೋದು. ಏನೋ ಒಂದೊಂದು ಗುಂಟೆ ಜಾಗನ ಒಂದೊಂದು ಸರಿ ಒಂದೊಂದು ವಿಲ್ಲಾನ ಒಂದೊಂದು ಮನೇನ 5-5 ಗುಂಟೆನ 7-7 6-6 ಕೋಟಿಗೆ ದುಡ್ಡಿಗೆ ಮಾರೋದು. ಹಿಂಗಾಗಿ ಈ ಭೂಗಳ್ಳರ ಮೇಲೆ ಪ್ರಕರಣ ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿ ಇದೇ ಜಮೀನಲ್ಲಿ ಕರೆದಿರೋಂಥದ್ದು. ದಯವಿಟ್ಟು ಮಾಧ್ಯಮ ಮಿತ್ರರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಪೋರ್ಟ್ ಮಾಡಬೇಕು, ಇಂಥ ಬಡವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ ಸರ್.
ಕೇರ್ ಪ್ರೋ, ನನ್ನ ಹೆಸರು ಪುನೀತ್ ಕುಮಾರ್ ಅಂತ. ನಾನು ಈ ಮೂಲ ಜಮೀನ ನಮ್ಮ ತಾತನವ್ರದ್ದಾಗಿರ್ತೈತೆ. ಇದು ಕೇರ್ಪುರ ಹೋಬಳಿ ಸಾದರಮಂಗಲ ಗ್ರಾಮದಲ್ಲಿ ಸರ್ವೆ ನಂಬರ್ 21/1ರಲ್ಲಿ ಮುನಿವೆಂಕಟ ಉರ್ಫ್ ಬುರ್ರೋಡ ಅನ್ನೋರು ನಾನು ಹರಾಜಿನಲ್ಲಿ ತಗೊಂಡಿದ್ದೀನಿ ಅಂತ 1934ರಲ್ಲಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಏನು ದಾಖಲೆ ಇಲ್ಲ ಅಂತ ಮನೆ ತಹಶೀಲ್ದಾರ್ ಅವರು 2024ರಲ್ಲಿ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ, ಯಾವುದೇ ದಾಖಲಾತಿ ಇಲ್ಲ ಅಂತ. ಇದಾದ ನಂತರ ನಾವೆಲ್ಲ ದಾಖಲಾತಿಗಳನ್ನೆಲ್ಲ ಸರ್ಚ್ ಮಾಡಿದಾಗ IL, RR, preliminary, ಮೂಲ ಸರ್ವೆ ಸ್ಕೆಚ್ಗಳು ಇದರಲ್ಲೆಲ್ಲ ನಮ್ಮ ತಾತನವರಾದ ವೆಂಕಾಬಿನ್ ಕುಂಟನಮ್ಮರವರ ಹೆಸರಲ್ಲಿ ಈಗಲೂ ಸಹ ಇದೆ. ಈಗ 4 ಎಕರೆ 19 ಗುಂಟೆ MRP 500 MPR 596/5051ರ ಪ್ರಕಾರ ಅಳತೆ ಮಾಡಿ ಇಸ್ಸ ಅಂತೆ ಪೋಡಿ ಮಾಡಿರ್ತಾರೆ ಅಂತ ತಹಶೀಲ್ದಾರ್ ಅವರು 50-51ರಲ್ಲಿ ಎಂಟ್ರಿ ಮಾಡಿರ್ತಾರೆ. ಹಾಗೂ ವೆಂಕಟಾ ಬಿನ್ ಕುಂಟನ್ಮನಿಗೆ DSO ರಂತೆ 125/90 1956-57ರಲ್ಲಿ 21/1ರಲ್ಲಿ ಆದೇಶ ಆಗಿರ್ತದೆ. ಇದೆಲ್ಲ ಇದ್ರೂ ಮೂಲ ILRಲ್ಲಿ 20 ವರ್ಷದಿಂದ ಅಂದರೆ ನಮಗೆ 56-57ರಲ್ಲಿ ಗ್ರ್ಯಾಂಟ್ ಆಗುತ್ತೆ. ಅದರಿಂದನೇ 20 ವರ್ಷದಲ್ಲಿ ನಾವು ಜಮೀನಲ್ಲಿದ್ರಿ ಅಂತ ಖಾತೆದಾರರಾಗಿ ಅನುಭವದಲ್ಲಿದ್ರಿ ಅಂತ ದಾಖಲಾತಿ ಇದೆ. ಹಾಗೆ ಇವರು ಟ್ಯಾಕ್ಸ್ ಕಂದಾಯ ಕಟ್ಟಿಲ್ಲ, ನಾವು ಹರಾಜು ಹಾಕಿದ್ದೀರಿ ಅಂತ ಹೇಳ್ತಾರೆ. ವೆಂಕಾಬಿನ್ ಕುಂಟನ್ಮನ್ನವರು 4 ಎಕರೆ 19 ಗುಂಟೆಗೆ 6 ರೂಪಾಯಿ 4 ಆಣೆ ಕಂದಾಯ ಕಟ್ಟಿದ್ದೀನಿ ಅಂತ ILRR ಪ್ರಿಲಿಮಿನರಿನಲ್ಲಿ ಎಂಟ್ರಿ ಇದೆ, ಅಸೆಸ್ಮೆಂಟ್ ಕಟ್ಟಿದ್ದೀನಿ ಅಂತಿದೆ. ಅದಾದ ನಂತರ 1966-67ರಲ್ಲಿ ಕಾಲಂ 9ರಲ್ಲಿ ಕಬ್ಜೆ ಅಥವಾ ಸ್ವಾಧೀನದಾರರ ಹೆಸರು ಅಂತ ಬರುತ್ತೆ. ಅದರಲ್ಲಿ ವೆಂಕಾಬಿನ್ ಕುಂಟನಮ್ಮ ಅಂತ ಇರುತ್ತೆ ನಮ್ಮ ತಾತನವರ ಹೆಸರು. ಅದನ್ನೇನು ಮಾಡ್ತಾರೆ ಅಂದರೆ ರೌಂಡ್ ಅಪ್ ಮಾಡಿ ಕೆ ನಾರಾಯಣಪ್ಪ ಅನ್ನೋರಿಗೆ ಕ್ರಯದ ಮೂಲಕ ಬಂದಿದೆ ಅಂತ ಅಲ್ಲಿಂದ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ.
ಅದು ಕ್ರಿಯೇಟ್ ಮಾಡ್ತಾರೆ. ಅದರಿಂದ ನಾವು ನಮಗೂ ಕೆ ನಾರಾಯಣಪ್ಪನಿಗೆ ಯಾವುದೇ ಸಂಬಂಧ ಇರಲ್ಲ. ಈಗ ಮೂಲ ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆದೇಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಇದಕ್ಕೆ ನಾವು ಎಲ್ಲ ಭಯ ಬಿದ್ದು ಇಷ್ಟು ವರ್ಷದಿಂದ ನಾವು ಇಲ್ಲಿ ಬರದೇ ಇದ್ರಿ. ನಾವು ವೀಡಿಯೋಗಳನ್ನೆಲ್ಲ ನೋಡಿ ಸಂದೇಶಣ್ಣವರು ಎಲ್ಲರಿಗೂ ನ್ಯಾಯ ಕೊಡಿಸ್ತಾಯಿದ್ರು ಅಂತೆಲ್ಲ ನೋಡಿ ಸಂದೇಶಣ್ಣವರು ನಮಗೆ ಈ ಸಲ ಹೆಲ್ಪ್ ಮಾಡ್ತಾರೆ, ನ್ಯಾಯ ಕೊಡಿಸ್ತಾರೆ ಅಂತ ನಮಗೆ ನಂಬಿಕೆಯಿಂದ ನಾವು ಈ ದಿನ ನಾವು ಸಂದೇಶಣ್ಣವ್ರನ್ನ ಜಾಗಕ್ಕೆ ಕರೆಸಿದ್ದೀವಿ.
ನಮ್ಮ ತಾತ ಅಜ್ಜಿದು ಎಲ್ಲ
ಎಲ್ಲರ ಸಮಾಧಿನೂ ಇಲ್ಲೇ ಇದೆ, ಮೂಲಸ್ಥರ ಸಮಾಧಿ ಎಲ್ಲ ಇದೆ. ಈ 1 ಎಕರೆನಲ್ಲಿ ನಾವೇ ಇದ್ದೀರಿ ಪೊಸಿಷನಲ್ಲಿ.
ಇಲ್ಲ
ಜೊನಾಶ ಲೇಔಟ್ ಒಳಗಡೆ ಬಿಡಲ್ಲ ನಮ್ಮನ್ನು. ನಾಗರಾಜ್ ರೆಡ್ಡಿ ಇವರೆಲ್ಲ ಸುಮ್ಮನೆ ತುಂಬ ಇದು ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ. ಇನ್ನು ಇವರು ರಮೇಶ್ ಬಾಬು, ಚಿತ್ರ ಸುರೇಶ್ ರೆಡ್ಡಿ ಅವರು ಅವ್ರು ಹೇಳೋದೇ ಬೇಡ. ಅವ್ರ ಮಾತಿಗೆ ಮುಂಚೆ ರೌಡಿಗಳನ್ನ ಕರ್ಸೋದು, ದುಡ್ಡಿದೆ ಕೋಟ್ಯಾಂತರ ರೂಪಾಯಿ ಇದೆ, ನಿನ್ನೆಸ್ತೀನಿ ನನ್ನೆಸ್ತೀನಿ ಅಂತ ಹಂಗೆ ಫೋನ್ಗಳಲ್ಲಿ ಹೇಳೋದು, ಜಾಗದ ಹತ್ರ ಬಂದರೆ ಸಾಯಿಸ್ತೀನಿ ಅನ್ನೋದು,
ನಮಗೆಲ್ಲ ಭಯ ಇಕ್ಸೋದು,
ಧಮಕಿ ಹಾಕಿ ಪ್ರಾಣ ಬದುಕೆ ಇದು
ಧಮಕಿಗಳಾಕಿ ಪ್ರಾಣ ಬದುಕಿಗಳೆಲ್ಲ ಹಾಕ್ತಾರೆ. ಇವ್ರ ಮೇಲೆ ಅಟ್ರಾಸಿಟಿ ಮಾಡಬೇಕು ಹಾಗೂ ಇವ್ರನ್ನ ಬಂಧಿಸಿ ನಾವು ಇವ್ರ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿರೋದನ್ನೆಲ್ಲ ವಜಾ ಮಾಡಿ ನಮ್ಮ ಹೆಸರಿಗೆ ಖಾತೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ.
ಈ ಕಂದಾಯ ಇಲಾಖೆ ಅಧಿಕಾರಿಗಳು ಏನು
ಸರ್,
ದಾಖಲೆಗಳನ್ನೆಲ್ಲ ತಿರ್ಚಾಕಿದ್ದಾರೆ. ತಿರ್ಚಿ ಮರ್ಚಿ ನೀವು ಬೇಕಾದ್ರೆ ದಾಖಲೆಗಳು ನಿಮಗೆ ಒಂದು ಸೆಟ್ ಕೊಡ್ತೀವಿ, ನೀವೆಲ್ಲ ಪರಿಶೀಲನೆ ಮಾಡಿ. ಮಾನ್ಯ ತಹಶೀಲ್ದಾರ್ ಅವರು ಎಂಡೋಸ್ಮೆಂಟ್ ಕೊಟ್ಟಿರೋದು, ಮೂಲ ದಾಖಲಾತಿಗಳನ್ನೆಲ್ಲ ನೀವು ಕೊಡ್ತೀವಿ. ಒಂದು ಸಲ ಇದು ಮಾಡಿ ಪರಿಶೀಲನೆ ಮಾಡಿ ತಹಶೀಲ್ದಾರ್ DC ಅವರು ಏನಿದೆ ಜಿಲ್ಲಾಧಿಕಾರಿಗಳು ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊತೀವಿ.
ನೀವು 4 ಎಕರೆ ಚಿಲ್ಲರೆಗೆ ಇದುವರೆಗೂ ಕಂದಾಯವನ್ನು ಕಟ್ಕೊಂಬಂದಿದ್ದೀರಾ?
ಕಟ್ಟಿದ್ದೀವಿ, ಈಗಲ್ಲ ಆಗಲೇ ಕಟ್ಟಿದ್ದಾರೆ. ಅದಾದಮೇಲೆ ಬೋಗಸ್ ಮಾಡಿದ್ದಾರೆ. ನಾವು ಇಲ್ಲಿ ಬರೋಕ್ಕೆ ನಮ್ಮನ್ನು ಬಿಡ್ತಾ ಇರಲಿಲ್ಲ.
ಬಿಡ್ತಾ ಇಲ್ಲ,
ಎಲ್ಲ ರೌಡಿಸಮ್ಗಳು ಧಮಕಿ ಹಾಕೋದು ಆ ಥರ ಆಗ್ತಾ ಇದೆ.
ಬಂದರೆ ಹೊಡಿತೀನಿ ಸಾಯಿಸ್ತೀನಿ ಅಂದರೆ ಈಗ ಸಾವಿರಾರು ಕೋಟಿ ಇದ್ದಾರೆ, ನಾವೇನು ಗತಿ ಇಲ್ಲ. ಏನೋ ಚಿಲ್ಲರೆ ಪಡ್ರೆ ನಾವು ದಿನಗೂಲಿ ಮಾಡ್ಕೊಂಡು ನಾವು ಬದುಕ್ತಾ ಇದ್ದೀವಿ.
ಕೂಲಿ ಮಾಡ್ಕೊಂಡು
ಅಲ್ಲ, ಈಗ ತಹಸೀಲ್ದಾರ್ಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀವೇನಾದ್ರೂ ಕೊಟ್ಟಾಗ ಏನು ರಿಯಾಕ್ಷನ್ ಕೊಟ್ಟರು ಅಧಿಕಾರಿಗಳು?
ಕೊಟ್ಟಿದ್ದೀರಿ ಸರ್, ಕೊಟ್ಟಾಗ ಹರಾಜು ನಡೆದಿಲ್ಲ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಈಗೇನು ನಾವು ಸಂದೇಶನ ಹತ್ರ ಹೋಗಿ ಡೈರೆಕ್ಟ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀರಿ, ಜಿಲ್ಲಾಧಿಕಾರಿಗಳೇ ಅರ್ಜಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದು.
ಅವ್ರ ಮುಂದೆ ಏನು ಕ್ರಮ ತಗೊತಾರೆ ಅಂತ ಹೇಳಿ ಅವರು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತ ನಮಗೂ ಒಂದು ನಂಬಿಕೆ ಇದೆ.
ಏನು ಕಾಲಾವಕಾಶ ಕೇಳ್ತಾರೆ ಜಿಲ್ಲಾಧಿಕಾರಿಗಳು?
ಇಲ್ಲ, ಕೇಳಿದ್ದೀವಿ ಸರ್, ಕೊಟ್ಟಿದ್ದೀರಿ, ಒಂದು ತಿಂಗಳು ಆಗ್ಬೋದು ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ.
ನೋಡೋಣ ಏನು ಹೇಳ್ತಾರೆ.
ಓಕೆ.